ನಮಸ್ತೆ. ಇದು ಎಲ್ಲೋ ರೈನ್ ಲಿಲ್ಲಿ ಈ ಸರಿ ಜಾಸ್ತಿ ಬಿಟ್ಟಿದೆ. ಒಂದೇ ಒಂದು ಹೋದ ವರ್ಷ ಒಂದೇ ಒಂದು ಗಿಡ ತಂದು ಕೊಟ್ಟಿದ್ದು, ಈ ಸರಿ ಎಷ್ಟೊಂದು ಗೆಡ್ಡೆಗಳು ಬೇರೆ ಬೇರೆದ್ರಲ್ಲಿ ಇಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಎಲ್ಲ. ಆಮೇಲೆ ಇದರಲ್ಲಿ ಬೀಜ ಆಗುತ್ತೆ. ಬೀಜ ನೋಡಿ ಅದು ನೀವು ಬೀಜ ಬಂದಾಗ ತೆಗೆದ್ಬಿಟ್ಟು ಅವನ್ನು ಹಾಕಿದ್ರೂ ನೆಕ್ಸ್ಟ್ ಇಯರ್ಗೆ ಆ ಹೂವು ಬಿಡುತ್ತೆ. ಗೆಡ್ಡೆಗಳು ಬೇಗ ಹೂವು ಬಿಡುತ್ತೆ, ಬೀಜ ಸ್ವಲ್ಪ ಲೇಟ್ ಆಗುತ್ತೆ. ಪ್ರತಿಯೊಂದು ಹೂವನೂ ಬೀಜ ಆಗುತ್ತೆ ಇದರಲ್ಲಿ. ಇನ್ನು ವೈಟು ಪಿಂಕಲ್ಲಿ ಆಗಲ್ಲ. ಇವತ್ತು ನಾನು ಸ್ವಲ್ಪ ಇವನ್ನ ಹೂವು ತೋರಿಸ್ಬಿಟ್ಟು ಒಂದು ಚಿಕ್ಕದು ಆರೆಂಜ್ ಮುಳಜಾಜಿ ಅಂತೀವಲ್ಲ, ಇದು ಸ್ಟಾರ್ಟ್ ವೆರೈಟಿ, ಅದನ್ನು ರಿಪೋರ್ಟ್ ಮಾಡ್ತಾಯಿದ್ದೀನಿ. ರಿಪೋರ್ಟ್ ಅಂದರೆ ಅದು ಇದರಲ್ಲಿ ಒಂದು ಪಾಟಲ್ಲಿದೆ, ಅದನ್ನು ಹ್ಯಾಂಗಿಂಗ್ ಬಾಸ್ಕೆಟ್ಗೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದು ತುಂಬ ಗುಂಪಾಗಿ ಬೆಳೆದ್ಬಿಟ್ಟಿತ್ತು, ಬೆಸ್ಟು ಅಟ್ಯಾಕ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಇಲ್ಲೆಲ್ಲ ಮಣ್ಣು ಎಲ್ಲ ತೆಗೆದು ಗಲೀಜೆಲ್ಲ ತುಂಬ ಬರುತ್ತೆ ಇದರಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಎಲೆ ಹೂವು ಎಲ್ಲ ಅದರಲ್ಲೇ ಉದುರಿ ನೋಡಿ ಅಷ್ಟೊಂದು ಗಲೀಜಿತ್ತು. ಅಷ್ಟು ತೆಗ್ದಿದ್ದೀನಿ ನಾನು ಕೈಯಿಂದ. ಇವಾಗ ತೆಗೆದ್ಬಿಟ್ಟು ಮಣ್ಣನ್ನು ಲೂಸ್ ಮಾಡಿದ್ದೀನಿ. ಒಂದೇ ಪಾಟಲ್ಲೇ ಅಷ್ಟೊಂದು ಗಲೀಜಿರುತ್ತೆ. ಇವಾಗ ಮಳೆ ಶುರುವಾಗಿರೋದ್ರಿಂದ ಅದು ಫಂಗಸ್ ಆಗುತ್ತೆ ಅಂತ ತೆಗೆದಿದ್ದೀನಿ. ಸುತ್ತ ಇರೋ ಕಟಿಂಗ್ಸ್ ಎಲ್ಲ ಕಟ್ ಮಾಡಿದ್ದೀನಿ ನಾನು. ಎಕ್ಸ್ಟ್ರಾ ಎಳೆ ಬಿದ್ದಿರೋವು ಬಾಗಿರೋವಲ್ಲ ಅವನ್ನ ನಾನು ಬೇರೆ ಹ್ಯಾಂಗಿಂಗ್ ಪ ಬಾಸ್ಕೆಟ್ ಪಕ್ಕದಲ್ಲಿ ಇದೆಯಲ್ಲ ಅದನ್ನು ರೆಡಿ ಮಾಡಿ ಹಾಕೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದನ್ನು ಕ್ಲೀನ್ ಮಾಡಿ ಪಕ್ಕದವೆಲ್ಲ ಸ್ಟೆಮ್ ಕಟ್ ಮಾಡಿದ್ಮೇಲೆ ಇದನ್ನು ದಾರ ಹಾಕಿ ಚೆನ್ನಾಗಿ ಕಟ್ಟಬೇಕು. ಸುತ್ತ ಗಾಳಿ ಬಿಸಿಲು ಬೀಳಂಗೆ ಮಾಡ್ಕೋಬೇಕು. ಇಷ್ಟು ದಿನ ಅದರಲ್ಲಿ ಗಾಳಿ ಬಿಸಿಲೇ ಬೀಳ್ತಿರ್ಲಿಲ್ಲ, ಆ ಥರ ಬೆಳ್ಕೊಂಬಿಟ್ಟಿತ್ತು ಅದು. ಅದಕ್ಕೆ ಅದನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋಗಳು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿದವ್ರಿಗೊಂದು ಲೈಕ್ ಕೊಟ್ಟರೆ ನಂಗೆ ತುಂಬ ಖುಷಿಯಾಗುತ್ತೆ. ನನ್ನ ವಿಡಿಯೋ ಹೆಂಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ನಮಗೆ ಗೊತ್ತಾಗುತ್ತೆ ನಾವು ಮಾಡೋ ವಿಡಿಯೋಗಳು ಚೆನ್ನಾಗಿದ್ದಾವ ಇಲ್ವಾ ಅಂತ. ನೋಡಿ, ಇವಾಗ ನಾನು ಅದನ್ನೆಲ್ಲ ಒಟ್ಟಾಗಿ ಸೇರಿಸಿ ದಾರ ಕಟ್ತಾಯಿದ್ದೀನಿ. ಇದು ಹೂವನೂ ಈ ಹೂವು ಆದಮೇಲೆ ಅದು ಬೀಜನೂ ಆಗಿ ಬೀಜ ಅದರಲ್ಲೇ ಉದುರಿ ಸಸಿಗಳು ಬರ್ತಾ ಇರ್ತವೆ. ಯಾಕೆಂದರೆ ಇದು ದೊಡ್ಡದಾಗಿ ಬೆಳೆಯಲ್ವಲ್ಲ, ಅದರಿಂದ ಆ ಪಾಟಲ್ಲಿ ಒಂದು ಸ್ವಲ್ಪ ಅಗಲವಾಗಿರೋ ಪಾಟಲ್ಲಿ ಇಟ್ಕೊಂಬಿಟ್ರೆ ಬೀಜ ಅದರಲ್ಲೇ ಉದುರಿ ಸಸಿನೂ ಬರುತ್ತೆ, ಕಟಿಂಗಿಂದ ಅಂತೂ ಇನ್ನೂ ಈಸಿಯಾಗಿ ಬರುತ್ತೆ. ನೋಡಿ, ನಾನು ಆವಾಗ ಯಾವ ಥರ ಇತ್ತು ನೋಡಿದ್ರಲ್ವ, ಎಲ್ಲೂ ಮಣ್ಣು ಕಾಣಿಸ್ತಾ ಇರಲಿಲ್ಲ, ಹಂಗಿತ್ತಲ್ವ. ಇವಾಗ ಇದನ್ನು ಹಾಕಿ ಕ ಒಂದು ಕೋಲು ಹಾಕಿ ಕಟ್ಬೋದು. ನಾನು ಗಿಡ ತುಂಬ ಶಾರ್ಟ್ ಆಗಿದೆಯಲ್ಲ, ಅದಕ್ಕೆ ಕೋಲು ಹಾಕಲಿಲ್ಲ. ಮುಂದೆ ಏನು ಇದು ಹೈಟ್ ಬೆಳೆಯಲ್ಲ ಜಾಸ್ತಿ, ಇದು ಶಾರ್ಟ್ ವೆರೈಟಿ ಅಂತಲೇ. ಇದು ನನಗೆ ಕೆಳಗಡೆ ಗಾರ್ಡನ್ ಅಂಗಡಿಯವರು ಇದ್ರಲ್ಲ, ಅದು ಗಿಫ್ಟು ಅಂತ ಕೊಟ್ಟಿದ್ದರು ಅಂಗಡಿಗೆ ಹೋದಾಗ, ಅದನ್ನು ತಗೊಬಂದು ಬೆಳೆಸ್ತಾ ಇದ್ದೀನಿ. ಇದ್ರ ಕಟಿಂಗ್ ನಮ್ಮ ತಂಗಿ ಫಸ್ಟ್ ಇಟ್ಟರು, ತಗೊಂಡೋಗಿ ಇಟ್ಲು, ಅವಾಗ ಬಂತು, ಅದು ಸಕ್ಸಸ್ ಆಯಿತು. ಅದಾದಮೇಲೆ ನಾನು ಚಿಕ್ಕ ಗಿಡ ಅಂತ ಮಾಡಿರಲಿಲ್ಲ. ಇವಾಗ ಮಳೆ ಬರೋದ್ರಿಂದ ಇದು ಬುಷ್ಯ ಬೆಳೆದು ಜಾಸ್ತಿನೇ ಇದ್ವಲ್ವ, ಅದರಿಂದ ಕ್ಲೀನ್ ಮಾಡ್ದಂಗೂ ಆಯಿತು, ಕಟ್ಟಿಂಗು ಬೇರೆದ್ರಾಗ ಇಟ್ಟರೂ ಆಯಿತು. ಒಂದಕ್ಕೆ ಎರಡು ಗಿಡ ನಾವು ಮಾಡ್ಕೊಳ್ತಾನೆ ಇರಬೇಕು, ಇಲ್ಲಾಂದರೆ ಗಿಡ ಹೋದಾಗ ನಮಗೆ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಅದು ಹೋಯ್ತಲ್ಲ ಅಂತ. ಅದಕ್ಕೆ ಅದು ಇರೋವಾಗಲೇ ನಾವು ಇನ್ನೂ ಒಂದು ಗಿಡ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಹ್ಯಾಂಗಿಂಗ್ ಬಾಸ್ಕೆಟ್ಗೆ ಹೊಸದೇ ಇದು. ಮಧ್ಯ ಹೋಲ್ ಮಾಡಿ ನಾನು ಆ ಹೋಲ್ಗೆ ಒಂದು ಪೀಸ್ ಇಟ್ಬಿಟ್ಟು, ಪಾಟ್ ಪೀಸ್ ಇಟ್ಟು ಇವಾಗ ಮಣ್ಣು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ವೇಸ್ಟೆಲ್ಲ ಏನೂ ಹಾಕಲ್ಲ, ಯಾಕೆಂದರೆ ನಾವು ಹ್ಯಾಂಗಿಂಗ್ ಬಾಸ್ಕೆಟ್ ಸ್ವಲ್ಪ ಅಂದರೆ ಇದರಲ್ಲಿ ಕೋಕೋಪಿಟ್ ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ. ಹ್ಯಾಂಗಿಂಗ್ ಬಾಸ್ಕೆಟು ಹ್ಯಾಂಗಿಂಗಲ್ಲಿ ಸ್ವಲ್ಪ ಕೋಕೋಪಿಟ್ ಜಾಸ್ತಿ ಹಾಕ್ಕೊಂಡ್ರೆ ಭಾರ ಅನಿಸಲ್ಲ, ನಾವು ತಗ್ಲಾಕೋಕ್ಕೆ ಲೈಟ್ ವೆಯ್ಟ್ ಇರುತ್ತೆ. ಅದಕ್ಕೆ ನಿಮಗೆ ಮಣ್ಣು ಕಪ್ಪು ಕಾಣಿಸ್ತಾ ಇರೋದೆ. ಗೊಬ್ಬರ ಜಾಸ್ತಿ ಹಾಕೇ ಇಲ್ಲ ನಾನು, ನೀವೆಲ್ಲ ಮಾಮೂಲಿ ಗಿಡಗಳಲ್ಲಂತೂ ಜಾಸ್ತಿ ಹಾಕಿಲ್ಲ, ಕೋಕೋಪಿಟ್ ಜಾಸ್ತಿ ಹಾಕಿದ್ದೀನಿ. ಅದಕ್ಕೆ ಕೋಕೋಪಿಟ್ಟೇ ನಿಮಗೆ ಬ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇರೋದು. ಇವಾಗ ಅದನ್ನು ನಾನು ಬರೀ ನಾನು ವೇಸ್ಟ್ ಏನು ಹಾಕದೆ ಹಾಕಿದ್ದೀನಿ ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ನಾವು ಕಟಿಂಗ್ ಇಟ್ಟಾಗ ಸ್ವಲ್ಪ ದಿನ ಡಲ್ ಇರುತ್ತೆ, ಅದು ನಿಧಾನವಾಗಿ ಬೇರು ಎಳ್ಕೊಂಡು ಎಲೆಗಳು ಫ್ರೆಶ್ ಆಗಕ್ಕೆ ಸ್ವಲ್ಪ ದಿನ ಹಿಡಿಯುತ್ತೆ, ಒಂದು ವಾರ ಹತ್ತು ದಿನ. ಅದರಿಂದ ನೀವು ಗಿಡ ಡಲ್ ಆಯಿತು, ಇಟ್ಟು ಮಾರನೇ ದಿನವೇ ಡಲ್ ಆಯಿತು ಅಂತ ಯೋಚನೆ ಮಾಡಬೇಡಿ. ನಿಧಾನವಾಗಿ ಸೆಟ್ ಆದಮೇಲೆ ಅವು ರೆಡಿ ಆಗುತ್ತೆ. ಮಳೆ ಬರೋದ್ರಿಂದ ಈ ಥರ ಕಟಿಂಗ್ಗಳು ತುಂಬ ಚೆನ್ನಾಗಿ ಬೇಗ ಡೆವಲಪ್ ಆಗ್ತವೆ. ನಾನಿವಾಗ ಮಣ್ಣೆಲ್ಲ ಟೈಟ್ ಮಾಡ್ತಾಯಿದ್ದೀನಿ. ಟೈಟ್ ಮಾಡಿಬಿಟ್ಟು ಸ್ವಲ್ಪ ಫಸ್ಟು ನೀರು ಹಾಕ್ತೀನಿ. ನೀರು ಹಾಕೋದ್ರಿಂದ ಕಟಿಂಗ್ ಇಟ್ಟಾಗ ನಮಗೆ ಈಸಿಯಾಗಿ ಮಣ್ಣು ಟೈಟಾಗಿ ಕುತ್ಕೊಳ್ಳುತ್ತೆ, ನಮಗೆ ಬಾಗ ಚಾನ್ಸ್ ಇರೋಲ್ಲ. ಯಾಕೆಂದರೆ ಮೇಲೆ ತಗ್ಲಾಕಿರ್ತೀವಿ, ಗಾಳಿ ಜಾಸ್ತಿ ಬಂದಾಗ ಅವಾಗ ಇಟ್ಟಿರೋ ಕಟಿಂಗೆಲ್ಲ ಬಾಗಿಗೆ ಬಿದ್ದೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಫಸ್ಟು ನೀರು ಹಾಕಿ ಚೆನ್ನಾಗಿ ಟೈಟ್ ಮಾಡಿ ಇವಾಗ ನೋಡಿ, ನಾನು ಕಟಿಂಗ್ ಗಿಡದ ಕೆಳಗಡೆ ಇರೋ ಎಲೆ ಎಲ್ಲ ತೆಗೆದು ಮೇಲ್ಗಡೆ ಸ್ವಲ್ಪ ಎಲೆ ಹಂಗೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಅದನ್ನು ಅಪ್ಡೇಟ್ ಕೊಡ್ತೀನಿ ಅದರಲ್ಲಿ ಹೆಂಗಿದೆ ಅಂತ ನಿಮಗೆ. ಇದು ಈ ಥರ ಸುತ್ತ ಇಟ್ಕೊಂಬನ್ನಿ, ಬುಷ್ಯ ಬೇಗ ಬೆಳೆದ್ಬಿಡುತ್ತೆ. ಹ್ಯಾಂಗಿಂಗ್ ಬಾಸ್ಕೆಟಲ್ಲಿ ಬುಷ್ಯ ಬೆಳೆದ್ರೂ ನೋಡೋಕ್ಕೆ ಚೆನ್ನಾಗಿರುತ್ತೆ. ಅದಲ್ಲದೆ ಇದು ಉದ್ದ ಜಾಸ್ತಿ ಬಂದಾಗ ಸ್ವಲ್ಪ ನೇತಾಡುತ್ತೆ, ಆ ಕಡೆ ಈ ಕಡೆ ತುಂಬ ನೇತಾಡಲ್ಲ, ಸ್ವಲ್ಪ ನೇತಾಡುತ್ತೆ. ಅದರಿಂದ ನಾನು ಫಸ್ಟು ಹ್ಯಾಂಗಿಂಗ್ ಬಾಸ್ಕೆ ಹ್ಯಾಂಗಿಂಗಿಗೆ ಇಡಬೇಕಾದ್ರೆ ಈ ಥರ ಯಾವುದೇ ಗಿಡ ಹ್ಯಾಂಗಿಂಗಲ್ಲಿ ಬೆಳೆಸೋ ಗಿಡಗಳು ಈ ಥರ ಸುತ್ತ ಇಟ್ಕೊಂಬನ್ನಿ. ಸುತ್ತ ಇಟ್ಕೊಂಡು ಮಧ್ಯದಲ್ಲೂ ಇಟ್ಕೊಂಬಿಟ್ರೆ ಬೇಗನೆ ಅದಕ್ಕೆ ಪಾಟು ಫುಲ್ಲಾಗುತ್ತೆ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಅವಾಗ ಕೆಳಗಡೆ ಎಲೆ ಮಾತ್ರ ಕಡ್ಡಿ ಮಣ್ಣಲ್ಲಿ ಹೋಗೋದಲ್ಲ, ಎಲೆಗಳು ತೆಗೆದ್ಬಿಟ್ರೆ ಒಳ್ಳೆಯದು. ನೋಡಿ, ಇದು ಸ್ವಲ್ಪ ದೊಡ್ಡದಾಗಿತ್ತು. ಎಲ್ಲ ಆ ಗಿಡದಲ್ಲಿ ಇರೋ ಕಟಿಂಗೇ ನಾನು ಕಟ್ ಮಾಡಿರೋವೇ ಇಟ್ಟಿರೋದು, ಇನ್ಯಾವುದು ಎಕ್ಸ್ಟ್ರಾ ಮಾಡಿಲ್ಲ. ಒಂದೇ ಪಾಟ್ಗೆ ಇಟ್ಕೊಂಬಿಟ್ಟೆ ಎಲ್ಲನೂ, ಎರಡು ಮೂರು ಬೇಡ ಅಂತ. ಫಸ್ಟು ಸುತ್ತ ಎಷ್ಟೆಷ್ಟು ಬರುತ್ತೋ ನೋಡಿ ಇಟ್ಕೊಂಡು ಆಮೇಲೆ ಮಿಕ್ಕಿದ್ದು ಮಧ್ಯ ಇಡ್ತೀನಿ. ಇದು ಹ್ಯಾಂಗಿಂಗಲ್ಲಿ ನಾವು ಒಂದೇ ಒಂದು ಕಟಿಂಗ್ ಇಟ್ರಿಗಿನ ಬೇಗ ಅದು ಪಾಟ್ ಫುಲ್ ಆಗಲ್ಲ. ಅದರಿಂದ ನಾವು ಈ ಹ್ಯಾಂಗಿಂಗ್ ಗಿಡಲ್ಲಿ ಸುತ್ತ ಈ ಥರ ಇಟ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಧ್ಯದಲ್ಲೇ ಒಂದೇ ಕಡೆ ಎಲ್ಲ ಸೇರಿಸಿ ಕೂಡ ಇಟ್ಕೋಬೋದು. ನಿಮ್ಮ ನಿಮಗೆ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಅದು. ನಾನು ಮಾಡೋದು ಇದೇ ಥರನೇ. ಇವು ಜಾಸ್ತಿ ಬೆಳೆದಾಗ ಮತ್ತೆ ಪ್ರೂನ್ ಮಾಡ್ಕೊಂಬಿಟ್ಟು ಮತ್ತೆ ಮಾಡ್ಬೋದು. ಅಂದರೆ ಇವು ಮೇಲೆ ತಗ್ಲಾಕಿರ್ತೀವಲ್ಲ, ಅವಾಗವಾಗ ತೆಗೆದ್ಬಿಟ್ಟು ಅದ್ರಲ್ಲಿ ಬೇರೆ ಬೆಳೆದಿರೋ ಗಿಡ ಎಲ್ಲ ತೆಗೆದು ಒಂಚೂರು ಮಣ್ಣೆಲ್ಲ ಲೂಸ್ ಮಾಡ್ತಿರ್ಬೇಕಿದು. ಇದು ಬರೇ ಮಣ್ಣು ಹಾಕಿರ್ತೀವಿ, ಡೈಲಿ ನೀರು ಹಾಕೋದ್ರಿಂದ ಮಣ್ಣು ಬೇಗನೆ ಗಟ್ಟಿಯಾಗುತ್ತೆ. ಆಮೇಲೆ ಮಳೆಗಾಲದಲ್ಲಿ ಸ್ವಲ್ಪ ನೋಡ್ಕೋಬೇಕು ನೀರು ಜಾಸ್ತಿ ಇರ್ದಂಗೆ, ಯಾಕೆಂದರೆ ಇವು ಚಿಕ್ಕ ಚಿಕ್ಕವಿರುತ್ತೆ, ಅಷ್ಟು ನೀರು ನಿಂತ್ಕೊಳ್ಳಲ್ಲ. ಹೋಲ್ ಮಾತ್ರ ಸ್ವಲ್ಪ ದೊಡ್ಡದಾಗಿ ಮಾಡಿಟ್ಕೊಂಬಿಟ್ರೆ ಆ ಭಯನೂ ಇರಲ್ಲ. ಇವಾಗೆಲ್ಲ ಇಟ್ಟಾದಮೇಲೆ ನೋಡಿ, ಆ ಕಟಿಂಗ್ ಸುತ್ತ ಟೈಟ್ ಮಾಡ್ತೀನಿ ಎರಡು ಬೆರಳಲ್ಲಿ. ಈ ಥರ ಟೈಟ್ ಮಾಡಿದ್ರೆ ಗಾಳಿ ಬಂದಾಗೂ ಅವು ಇದಾಗಲ್ಲ. ಈ ಥರ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ, ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇವಾಗ ಎಲ್ಲ ಇಟ್ಟಾದಮೇಲೆ ನಾನು ಕಟಿಂಗ್ ಇಟ್ಟಾದಮೇಲೆ ಇನ್ನೊಂಚೂರು ಮಣ್ಣು ಹಾಕ್ತಾಯಿದ್ದೀನಿ. ಮಣ್ಣು ಹಾಕಿದಾಗ ಆ ಕಟಿಂಗ್ ಇನ್ನೂ ಚೆನ್ನಾಗಿ ಕುತ್ಕೊಳ್ಳುತ್ತೆ ಮಣ್ಣಲ್ಲಿ. ಈ ಥರ ಮಾಡ್ಕೊಂಡು ನೀವು ಹ್ಯಾಂಗಿಂಗು ಬ್ಯಾಸ್ಕೆಟ್ ಹ್ಯಾಂಗಿಂಗಲ್ಲಿ ಕೂಡ ಈ ಥರ ಕಟಿಂಗ್ ಇಟ್ಟು ಬೆಳೆಸ್ಕೋಬೋದು. ಇದು ಒಂಥರ ಮುಳ್ಜಾಜಿ ಹೂವು, ಡಿಸೆಂಬರ್ ಹೂವು ಅಂತಾರಲ್ಲ, ಅದೇ ಥರದ್ದೇ, ಅಂದರೆ ಆರೆಂಜ್ ಕಲರ್ ಬಿಡುತ್ತೆ. ಗಿಡ ಜಾಸ್ತಿ ಬೆಳೆದಾಗ ಹೂವು ಜಾಸ್ತಿ ಬಿಡುತ್ತೆ. ಇವತ್ತಿನವರೆಗೂ ನಮ್ಮ ತಂಗಿ ಮನೇಲಿ ಒಂದು ಸರಿ ತುಂಬ ಜಾಸ್ತಿ ಬಿಟ್ಟಿತ್ತು, ನನ್ನ ಹತ್ರ ಇನ್ನೂ ಜಾಸ್ತಿ ಬಿಟ್ಟಿಲ್ಲ, ಎರಡು ಮೂರು ಬಿಡುತ್ತೆ. ನಾವು ಪೂಜೆಗೆ ಕೂಡ ಇಟ್ಕೋಬೋದು. ಇವಾಗ ಮತ್ತೆ ಮಣ್ಣು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಇದು ಮಾಡಿ ಮೇಲಕ್ಕೆ ಹಾಕಿದ್ದೀನಿ ನೋಡಿ. ಈ ಥರ ಇಲ್ಲಿ ಇಟ್ಟಿದ್ದೀನಿ. ಆದ್ರೂ ನೋಡಿ, ನಾವು ಅಷ್ಟು ಟೈಟ್ ಮಾಡಿದ್ರೂ ಒಂದೊಂದು ಕಟಿಂಗು ಬಗ್ಗಿದ್ದಾವೆ, ಆಮೇಲೆ ನಿಧಾನವಾಗಿ ಅವು ಸೆಟ್ ಆಗ್ತವೆ. ಈ ಥರ ಉದ್ದಕ್ಕೂ ಹಾಕಿದ್ದೀನಿ. ಇದು ಹೊಸಾದು ಇವತ್ತು ಹಾಕಿರೋದು. ನಮಸ್ತೆ.